ಎಷ್ಟೋ ಜನ ಈ ವಿದ್ಯೆ ಕಲ್ತ್ಕೊಂಡು ಅವರೇ ಸಂಪಾದನೆ ಮಾಡಕ್ ಶುರು ಮಾಡಿದ್ದಾರೆ.
ಹೌದು,
ಇವ್ರು ಕಲ್ಸ್ಕೊಟ್ಬಿಡ್ತಾರೆ ಅಷ್ಟೇ, ಅವರೇ ಸಂಪಾದನೆ ಮಾಡ್ಕೊಂಡು ಮಾಡ್ತಾರೆ.
ತುಂಬಾ ಜನ ಈ ಡಿಗ್ರಿ ಓದಿರೋ ಕೆಲಸ ಇಲ್ಲ ಅಂತ ಬರ್ತಾರೆ. ನಾನು ಹೇಳ್ತೀನಿ, ಕಲ್ತ್ಕೊಂಬಿಡು, ದಿನಕ್ಕೆ 5 ಜನ ಟ್ರೀಟ್ಮೆಂಟ್ ಕೊಡು, 500 ರೂಪಾಯಿ, 500 ರೂಪಾಯಿ ಬೇಡ, 200 ರೂಪಾಯಿ ತಗೋ, ಬೇಡ 100 ರೂಪಾಯಿ ತಗೋ ತಾಲೂಕ್ ಲೆವೆಲ್ ಅಲ್ಲಿ. 10 ಜನ ಕೊಟ್ರೆ 1000 ರೂಪಾಯಿ ಬಂತಲ್ಲ, ಯಾಕೆ ಕೆಲಸ ಸಿಕ್ಕಿಲ್ಲ, ಅದು ಎಲ್ಲ ಯಾಕೆ ಬೇಕು? ಮತ್ತೆ ಬೆಂಗಳೂರಿಗೆ ಬರ್ಬೇಕಂತೇನಿಲ್ಲ, ಪೇಷಂಟ್ ಎಲ್ಲ ಊರಲ್ಲಿ ಇದ್ದಾರೆ, ರಿಯಾಕ್ಷನ್ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ.
ಇದರಿಂದ ರಿಯಾಕ್ಷನ್ ಆಗಲ್ಲ.
ಓಕೆ, ಒಂದು ಓವರಾಲ್ ಆಗಿ ಕೊಡೋದೇ ಇಲ್ಲ ಸರ್. ಊಟದಲ್ಲೇ ಮಾತ್ರ ವ್ಯತ್ಯಾಸ ಹೇಳ್ತೀವಿ, ಇದು ತಿನ್ಬೇಕು, ಇದು ತಿನ್ಬಾರ್ದು. ಇವತ್ತು ನಮ್ಮ ಅಕಾಡೆಮಿಯಿಂದ ಹೆಚ್ಚು ಕಡಿಮೆ 1000 ವಿದ್ಯಾರ್ಥಿಗಳು ಡಿಗ್ರಿ ಮಾಡಿರೋರು ಅವ್ರ ಲೈಫ್ ಅವ್ರು ಕಂಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ 5,000ನೋ 10,000ನೋ ಅವರೇ ಒಂದು ಉದ್ಯೋಗ ಮಾಡ್ಕೋಬಹುದು. ಇವತ್ತು ಮೆಡಿಕಲ್ ಅನ್ನೋದು ಆಹಾರ ಮತ್ತು ಆರೋಗ್ಯಕ್ಕೆ ತುಂಬಾ ಒಂದು ಪ್ರಾಮುಖ್ಯತೆ ಇದೆ. ನಿಮ್ಮ ಹಳ್ಳಿನಲ್ಲೇ ನೀವೊಂದು ರೂಮಲ್ಲೇ ನಾನು ಈ ಒಂದು TEM treatment ಕೊಡ್ತೀನಿ, ಅಕಾಡೆಮಿಯಿಂದ ಟ್ರೈನಿಂಗ್ ಆಗಿದ್ದೀನಿ ಅಂದ್ರೆ ನಿಮ್ಮನ್ನ ನೋಡ್ಕೊಂಡು 10 ಜನ ಬರ್ತಾರೆ. ಸುಮಾರು ನನ್ನ ಸ್ಟೂಡೆಂಟ್ಸ್ ಹತ್ರ ದಿನಕ್ಕೆ 100 ಜನ ಹೋಗ್ತಾರೆ, ನಂಬ್ತೀರಾ?
ಓಕೆ.
ನನ್ನ ಸ್ಟೂಡೆಂಟ್ಸ್ ಹತ್ರ ದಿನಕ್ಕೆ 100-150 ಪೇಷಂಟ್ ಹೋಗ್ತಾರೆ. ಅವರೆಲ್ಲ ತಗೊಳೋದು 100 ರೂಪಾಯಿ ಅಷ್ಟೇ.